ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಪ್ರಯತ್ನ ನನ್ನ ಸಾಧನೆ ಅನ್ನುವಂಥದ್ದು ವಿದ್ಯಾರ್ಥಿಗಳು ಪ್ರಯತ್ನ ಮಾಡಿ ತಾವು ಸಾಧನೆಯನ್ನು ಮಾಡುವಂಥದ್ದು. ಆ ವಿದ್ಯಾರ್ಥಿಗಳು ಇದನ್ನು ಹೇಳಬೇಕು, ನನ್ನ ಪ್ರಯತ್ನ ನನ್ನ ಸಾಧನೆ ಅನ್ನುವಂಥದ್ದು. ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ತೊಂಬತ್ತು ದಿನಗಳ ಅಭ್ಯಾಸ ಮೂರನೇ ವಾರ, ಸುಮಾರು ಹದಿಮೂರು ವಾರಗಳವರೆಗೆ ಈ ರೀತಿಯಾದಂಥ ಒಂದು ವಿಡಿಯೋಗಳು ಬರ್ತಾ ಇರ್ತವೆ. ಮತ್ತು ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ, ಈಗ ಸೋಮವಾರ ಮೂರನೇ ವಾರದ ಮೊದಲ ದಿನವಾಗಿರ್ತಕ್ಕಂಥ ಸೋಮವಾರ ದಿನದಂದು ನೋಡೋಣ. ದತ್ತ ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತಿಸುವ ಸಂಖ್ಯೆಯ ಮೌಲ್ಯವು ಪ್ರಾಪ್ತಾಂಕಗಳ ಡ್ಯಾಶ್ ಆಗಿದೆ. ಒಂದು, ಮೂರು, ಐದು, ಏಳು ಈ ದತ್ತಾಂಶಗಳ ಸರಾಸರಿಯು ಡ್ಯಾಶ್. ಮೂರನೇ ಪ್ರಶ್ನೆ ನಾಲ್ಕು, ಐದು, ಐದು, ಆರು, ಏಳು, ಐದು, ಎಂಟು, ಒಂಬತ್ತು, ಐದು ಈ ದತ್ತಾಂಶಗಳ ಬಹುಲಕ ಅಥವಾ ರೂಢಿ ಬೆಲೆಯನ್ನು ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ, ಕೆಲವು ದತ್ತಾಂಶಗಳ ಮಧ್ಯಾಂಕವು ನಲವತ್ತು ಆಗಿದೆ ಮತ್ತು ಅವುಗಳ ಸರಾಸರಿ ಮೂವತ್ತೊಂಬತ್ತು ಆದರೆ ದತ್ತಾಂಶಗಳ ಬಹುಲಕವನ್ನು ಕಂಡುಹಿಡಿಯಿರಿ. ಐದನೇ ಪ್ರಶ್ನೆ ಆರು, ನಾಲ್ಕು, ಎರಡು, ಹತ್ತು ಮತ್ತು ಏಳು ಈ ಪ್ರಾಪ್ತಾಂಕಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಇದು ಎಲ್ಲ ಅವರ್ಗೀಕೃತ ದತ್ತಾಂಶ. ಈಗ ವರ್ಗೀಕೃತ. ಆರನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ದತ್ತಾಂಶವನ್ನು ಕೊಡಲಾಗಿದೆ, ಇವುಗಳ ಸರಾಸರಿಯನ್ನು ಕಂಡುಹಿಡಿಯಬೇಕು. ಏಳನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳ ಸರಾಸರಿ ಹದಿನಾಲ್ಕು ಆದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಕೆ ಬೆಲೆಯನ್ನು ಕೊಡಲಾಗಿದೆ, ಅಂದ್ರೆ ಕೆ ಕೊಡಲಾಗಿದೆ, ಆ ಕೆ ಬೆಲೆಯನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ಎಂಟನೇ ಪ್ರಶ್ನೆ, ಈ ಕೆಳಗಿನ ಆವೃತ್ತ ವಿತರಣಾ ಪಟ್ಟಿಯಲ್ಲಿರುವ ದತ್ತಾಂಶಗಳಿಗೆ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅಂತ. ಅದೇ ರೀತಿ ಒಂಬತ್ತನೇ ಪ್ರಶ್ನೆ ಕೂಡ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅನ್ನುವಂತ ಎರಡು ಪ್ರಶ್ನೆಗಳನ್ನು ಕೊಡಲಾಗಿದೆ. ಅವೆರಡೂ ಪ್ರಶ್ನೆಗಳಿಗೆ, ಎಂಟು ಮತ್ತು ಒಂಬತ್ತನೇ ಪ್ರಶ್ನೆಗಳಿಗೆ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕವನ್ನ ಕಂಡುಹಿಡಿಯುವಂಥದ್ದು. ಈಗ ಮೂರನೇ ವಾರದ ಮಂಗಳವಾರದ ಪ್ರಶ್ನೆಗಳು. ಇಲ್ಲಿ ಇದು ಘಟಕವನ್ನ ಪ್ರತಿಯೊಂದು ಘಟಕವಾರು ತೆಗೆದುಕೊಂಡು ಬರ್ತಾ ಇದ್ದೀನಿ. ಇದು ಕೊನೆಯ ಘಟಕ ಆಗಿದೆ, ಸಂಭವನೀಯತೆ. ಹಿಂದಿನ ಘಟಕ ಸಂಖ್ಯಾಶಾಸ್ತ್ರ ಇತ್ತು. ಇದು ನಂತರ ಮುಂದಿನದು, ಇದರ ನಂತರ ಬುಧವಾರದಿಂದ ಇಲ್ಲಿ ಮತ್ತೆ ಬದಲಾವಣೆ ಆಗ್ತಾ ಇರ್ತದೆ. ಒಂದನೇ ಪ್ರಶ್ನೆಯನ್ನು ನೋಡೋಣ. ಒಂದು ದಾಳವನ್ನು ಒಂದು ಸಲ ಎಸೆಯಲಾಗಿದೆ. ಈ ಕೆಳಗಿನ ಘಟನೆಗಳ ಸಂಭವನೀಯತೆಯನ್ನು ಕಂಡುಹಿಡಿರಿ. ಒಂದು ಅವಿಭಾಜ್ಯ ಸಂಖ್ಯೆ, ಒಂದು ಬೆಸ ಸಂಖ್ಯೆ, ಒಂದು ಸಮ ಸಂಖ್ಯೆ, ಎರಡು ಮತ್ತು ಆರರ ನಡುವಿನ ಒಂದು ಸಂಖ್ಯೆ, ಒಂದು ಸಂಯುಕ್ತ ಸಂಖ್ಯೆ, ಒಂದು ವರ್ಗ ಸಂಖ್ಯೆ. ಅದೇ ರೀತಿ ಆರಕ್ಕಿಂತ ಹೆಚ್ಚು ಬರುವ ಸಂಖ್ಯೆ, ಒಂದು ತ್ರಿಕೋನೀಯ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿರಿ. ಇದು ಒಂದೇ ಪ್ರಶ್ನೆಯಲ್ಲಿ ಎಲ್ಲ ಸಂಪೂರ್ಣವನ್ನ ಕವರ್ ಮಾಡಲಾಗಿದೆ. ಆರನೇ ಪ್ರಶ್ನೆ, ಎರಡನೇ ಪ್ರಶ್ನೆ ಸಾರಿ, ಎರಡು ದಾಳಗಳನ್ನು ಜೊತೆಯಾಗಿ ಎಸೆಯಲಾಗಿದೆ ಅಥವಾ ಒಂದು ದಾಳವನ್ನು ಎರಡು ಸಲ ಎಸೆಯಲಾಗಿದೆ. ಎರಡು ಮುಖಗಳ ಮೇಲೆ ಬರುವ ಸಂಖ್ಯೆಗಳ ವ್ಯತ್ಯಾಸ ಎರಡು ಆಗಿರುವ, ಮೊತ್ತ ಆರು ಆಗಿರುವ, ಮೊತ್ತ ಹದಿಮೂರು ಆಗಿರುವ, ಮೇಲೆ ಬರುವ ಸಂಖ್ಯೆಗಳ ಗುಣಲಬ್ಧ ವರ್ಗ ಸಂಖ್ಯೆ ಆಗಿರುವ, ಎರಡು ಮುಖಗಳ ಮೇಲೆ ಬರುವ ಸಂಖ್ಯೆಗಳ ಮೊತ್ತ ಹನ್ನೆರಡಕ್ಕಿಂತ ಕಡಿಮೆ ಆಗಿರುವ, ಎರಡು ಮುಖಗಳ ಮೇಲೆ ಬರುವ ಸಂಖ್ಯೆಗಳ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆ ಆಗಿರುವ, ಎರಡೂ ಮುಖಗಳ ಮೇಲೆ ಬರುವ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆ ಆಗಿರುವ ಘಟನೆಯ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ.
ಇನ್ನು ಮೂರನೇದು, ಒಂದು ಪೆಟ್ಟಿಗೆಯಲ್ಲಿ ಐದು ಕೆಂಪು ಗೋಲಿಗಳು, ಎಂಟು ಬಿಳಿ ಗೋಲಿಗಳು ಮತ್ತು ನಾಲ್ಕು ಹಸಿರು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಗೋಲಿಯು ಕೆಂಪು, ಬಿಳಿ, ಹಸಿರು, ಹಸಿರಲ್ಲದ ಗೋಲಿ, ಕೆಂಪು ಅಲ್ಲದ ಗೋಲಿ, ನೀಲಿ ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಚೆನ್ನಾಗಿ ವಿವರಿಸಿದ ಐವತ್ತೆರಡು ಕಾರ್ಡ್ಗಳ ಒಂದು ಕಟ್ಟಿನಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆಯಲಾಗಿದೆ. ಒಂದು ಕೆಂಪು ರಾಜ, ಒಂದು ಮುಖ ಗೌರವಾನ್ವಿತ ಕಾರ್ಡ್, ಒಂದು ಕೆಂಪು ಬಣ್ಣದ ಗೌರವಾನ್ವಿತ ಕಾರ್ಡ್, ಹಾರ್ಟ್ನ ಜಾಕ್, ಒಂದು ಸ್ಪೇಡ್, ಡೈಮಂಡ್ ರಾಣಿ, ರಾಣಿ ಆಗಿರುವ, ರಾಜ ಆಗಿರದ, ಏಸ್ ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇನ್ನು ಐದನೇ ಪ್ರಶ್ನೆ, ಆಂಗ್ಲ ಭಾಷೆ ಅಕ್ಷರಗಳಿಂದ ಯಾದೃಚ್ಛಿಕವಾಗಿ ಒಂದು ಅಕ್ಷರವನ್ನು ಆಯ್ದುಕೊಳ್ಳಲಾಗಿದೆ. ಆಯ್ದ ಅಕ್ಷರವು ವ್ಯಂಜನವಾಗಿರುವ, ಸ್ವರ ಅಕ್ಷರ ಆಗಿರುವ ಘಟನೆಯ ಸಂಭವನೀಯತೆಯನ್ನು ಕಂಡುಹಿಡಿರಿ. ಇನ್ನು ಆರನೇದು, ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟು, ಖಚಿತ ಘಟನೆಯ ಸಂಭವನೀಯತೆಯ ಸಂಭವನೀಯತೆ ಸಂಭವನೀಯತೆ ಎಷ್ಟು ಅಂತ ಡಬಲ್ ಆಗಿದೆ. ಇನ್ನು ಎಂಟನೇ ಪ್ರಶ್ನೆ, ಒಂದು ಘಟನೆಯ ಸಂಭವನೀಯತೆಯು ಡ್ಯಾಶ್ಗಿಂತ ದೊಡ್ಡದು ಅಥವಾ ಸಮ ಮತ್ತು ಡ್ಯಾಶ್ಗಿಂತ ಚಿಕ್ಕದು ಅಥವಾ ಸಮನಾಗಿರುತ್ತದೆ ಅನ್ನುವಂಥದ್ದು. ಇನ್ನ ನೆಕ್ಸ್ಟ್ ಬುಧವಾರದಿಂದ ನೋಡೋಣ. ಇಲ್ಲಿ ಎರಡು ರೀತಿ ಬರ್ತಾ ಇದೆ. ಬುಧ ಮೂರನೇ ವಾರದ ಅಭ್ಯಾಸದಲ್ಲಿ ಬರ್ತಕ್ಕಂಥ ಬುಧವಾರದು ಇಲ್ಲಿ ಪಾಸಿಂಗ್ ಮತ್ತು ಸ್ಕೋರಿಂಗ್. ಅಂಕಗಣಿತ ಮೂಲ ಪ್ರಮೇಯವನ್ನು ನಿರೂಪಿಸಿ, ಫೈವ್ ಮೈನಸ್ ರೂಟ್ ತ್ರೀ ಒಂದು ಸಂಖ್ಯೆ ಎಂದು ಸಾಧಿಸಿ, x square minus three x minus ten ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಇಲ್ಲಿ ರೇಖಾತ್ಮಕ ಸಮೀಕರಣವನ್ನು ಕೊಟ್ಟಿದೆ. ಇದನ್ನ ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನಗಳಿಂದ ಬಿಡಿಸ್ತಕ್ಕಂಥದ್ದು. ಐದನೇ ಪ್ರಶ್ನೆ, two x square plus x minus six is equal to zero ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನ ವಿವೇಚಿಸುವುದು. ಐದು ಹನ್ನೊಂದು ಹದಿನೇಳು ಇಪ್ಪತ್ಮೂರು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹನ್ನೆರಡನೇ ಪದ ಕಂಡುಹಿಡಿಯುವುದು. ಅರವತ್ನಾಲ್ಕು ಮತ್ತು ಎಂಬತ್ತರ ಮಸ ಮತ್ತು ಲಸ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ತಾಳೆಯನ್ನು ನೋಡ್ತಕ್ಕಂಥದ್ದು. ಕೊನೆಯ ಪ್ರಶ್ನೆ, two x plus y is equal to ಹನ್ನೆರಡು, x plus y is equal to ಏಳು ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನ ನಕ್ಷೆಯ ಸಹಾಯದಿಂದ ಬಿಡಿಸಿ. ಇದು ಮೇಲ್ಗಡೆ ಇರ್ತಕ್ಕಂಥದ್ದು ಪಾಸಿಂಗ್, ಅಂದ್ರೆ ಯಾರು ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳು ಕೆಳಗಿನ ಪ್ರಶ್ನೆ ಜೊತೆಗೆ ಮೇಲಿನ ಎಂಟು ಪ್ರಶ್ನೆಗಳನ್ನು ಬಿಡಿಸಬೇಕು. ಯಾರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೋ ಅಂತಹ ವಿದ್ಯಾರ್ಥಿಗಳು ಕನಿಷ್ಠ ಪಾಸ್ ಆಗಲಿಕ್ಕೆ ಸ್ಕೋರ್ ಅನ್ನು ಮಾಡುವಂತಹ ವಿದ್ಯಾರ್ಥಿಗಳು ಮೇಲಿನ ಪ್ರಶ್ನೆಗಳನ್ನ, ಅಂದ್ರೆ ಎರಡು ರೀತಿಯ ಪ್ರಶ್ನೆಗಳನ್ನ ಕೊಡಲಾಗಿದೆ ಇಲ್ಲಿ. ಅಂದ್ರೆ ಆ ಎರಡೂ ರೀತಿಯ ಪ್ರಶ್ನೆಗಳನ್ನ ಇಲ್ಲಿ ಆ ವಿದ್ಯಾರ್ಥಿಗಳು ಯಾರು ಬಿಡಿಸ್ಬೇಕಂದ್ರೆ ಸ್ಕೋರಿಂಗ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಇವರು ಮೇಲ್ಗಡೆ ಇರ್ತಕ್ಕಂಥ ಪ್ರಶ್ನೆಗಳು ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸ್ಬೇಕು. ಆದ್ರೆ ಇಲ್ಲಿ ಪಾಸಿಂಗ್ ಆಗುವಂತ ವಿದ್ಯಾರ್ಥಿಗಳು, ಕಲಿಕೆಯಲ್ಲಿ ಹಿಂದಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಎಂಟು ಪ್ರಶ್ನೆಗಳನ್ನ ದಿನಾಲೂ ಬಿಡಿಸ್ತಾ ಇರಬೇಕು ಅಂತಕ್ಕಂಥದ್ದು. ಮುಂದಿನ ಸ್ಕೋರಿಂಗ್ ಇರ್ತಕ್ಕಂಥದ್ದು, ಆ ಸ್ಕೋರಿಂಗ್ ಜೊತೆಗೆ ಮೇಲಿನ ಪಾಸಿಂಗ್ ಪ್ರಶ್ನೆಗಳನ್ನ ಸ್ಕೋರ್ ಮಾಡುವಂತ, ಔಟ್ ಆಫ್ ಔಟ್ ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳು ಮೇಲಿನ ಪ್ರಶ್ನೆಗಳ ಜೊತೆಗೆ ಈ ಸ್ಕೋರಿಂಗ್ ಪ್ರಶ್ನೆಗಳನ್ನ ಕೂಡ ಬಿಡಿಸ್ಬೇಕು. ಒಂದನೇ ಪ್ರಶ್ನೆ ನೋಡಿ, Root five plus root three ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಎರಡನೇದು ಮೂರ್ನೂರ ಆರು ಮತ್ತು ಆರುನೂರ ಐವತ್ತೇಳು ಎರಡರಿಂದಲೂ ಭಾಗಿಸಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿರಿ. Two x square minus x plus one by eight ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಒಂದು ಸಿಗುತ್ತದೆ. ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು ಒನ್ ಬೈ ಟೂ ಎಂದಾಗುತ್ತದೆ. ಆ ಭಿನ್ನರಾಶಿ. ಇನ್ನು ಐದನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು ಮತ್ತು ಗುಣಲಬ್ಧ ನೂರ ಎಂಬತ್ತೆರಡು ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ, two x square plus k x plus three is equal to zero ಈ ವರ್ಗ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ. ಇನ್ನು ಏಳನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ ಮೂವತ್ಮೂರು ಆಗಿದೆ. ಮೊದಲನೇ ಪದ ಮತ್ತು ಮೂರನೇ ಪದಗಳ ಗುಣಲಬ್ಧ ಎರಡ ಎರಡನೇ ಪದಕ್ಕಿಂತ ಇಪ್ಪತ್ತೊಂಬತ್ತು ಹೆಚ್ಚಾಗಿದ್ದರೆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ. ಎಂಟನೇ ಪ್ರಶ್ನೆ, ಇವು ಸ್ವಲ್ಪ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳಿರ್ತಾವ, ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳು ಇವುಗಳನ್ನು ಬಿಡಿಸಲೇಬೇಕು. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವು ಎರಡ್ನೂರ ಹತ್ತು ಮತ್ತು ಮೊದಲ ಎನ್ ಮೈನಸ್ ಒಂದು ಪದಗಳ ಮೊತ್ತವು ಒಂದು ನೂರ ಎಪ್ಪತ್ತೊಂದು ಆಗಿದ್ದು ಶ್ರೇಣಿಯ ಮೊದಲನೇ ಪದ ಮೂರು ಆದಾಗ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಅನ್ನುವಂಥದ್ದು. ನೆಕ್ಸ್ಟ್, ಮೂರನೇ ವಾರದ ಅಭ್ಯಾಸದ ಗುರುವಾರದ ಪ್ರಶ್ನೆಗಳು. ಇಲ್ಲಿ ಮತ್ತೆ ಪಾಸಿಂಗ್ ತೆಗೆದುಕೊಂಡಿರ್ತಕ್ಕಂಥ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅನ್ನುವಂಥದ್ದು. ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮವಾಗಿರುತ್ತವೆ, ಆದ್ದರಿಂದ ಆ ಎರಡು ತ್ರಿಭುಜಗಳು ಸಮರೂಪಗಳಾಗಿರುತ್ತವೆ ಎಂದು ಸಾಧಿಸಿ. ಎರಡು ಪ್ರಮೇಯಗಳು ಕಂಪಲ್ಸರಿ ಪಾಸಿಂಗ್ ಆಗುವಂತ ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡಲೇಬೇಕು. ಇನ್ನು ಮೂರನೇ ಪ್ರಶ್ನೆ, ಚಿತ್ರದಲ್ಲಿ ಡಿಇ ಸಮಾಂತರವಾಗಿದೆ, ಡಿಇ ಸಮಾಂತರವಾಗಿದೆ ಬಿ ಸಿ ಅಂತ ಕೊಟ್ಟಿದ್ದಾರೆ ಮತ್ತು ಇ ಸಿ ಬೆಲೆಯನ್ನು ಕಂಡುಹಿಡ್ರಿ ಅಂತಕ್ಕಂಥ ಥೇಲ್ಸ್ನ ಪ್ರಮೇಯವನ್ನು ಉಪಯೋಗಿಸಿ ಇಲ್ಲಿ ಇ ಸಿ ಬೆಲೆಯನ್ನು ಕಂಡುಹಿಡ್ತಕ್ಕಂಥದ್ದು. ಇನ್ನ ನಾಲ್ಕನೇ ಪ್ರಶ್ನೆ, ಚಿತ್ರದಲ್ಲಿ ಪಿ ಕ್ಯೂ ಸಮಾಂತರವಾಗಿದೆ, ಪಿ ಕ್ಯೂ ಮತ್ತು ಆರ್ ಎಸ್ ಗಳು ಸಮಾಂತರವಾದರೆ ತ್ರಿಭುಜ ಪಿ ಒ ಕ್ಯೂ ಸಮರೂಪಿಯಾಗಿದೆ ತ್ರಿಭುಜ ಓ ಆರ್ ಎಸ್ ಎಂದು ಸಾಧಿಸಿ. ಇನ್ನು ಐದನೇ ಪ್ರಶ್ನೆ, ಮೈನಸ್ ಐದು ಏಳು ಮತ್ತು ಮೈನಸ್ ಒಂದು ಮೂರು ಈ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇನ್ನು ಸ್ಕೋರಿಂಗ್ ಇರ್ತಕ್ಕಂಥದ್ದು. ಒಂದನೇ ಪ್ರಶ್ನೆ, ಆರು ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ ನಾಲ್ಕು ಮೀಟರ್ ಉದ್ದದ ಉದ್ದ ನೆರಳನ್ನು ಉಂಟು ಮಾಡುತ್ತೆ. ಅದೇ ಸಮಯದಲ್ಲಿ ಒಂದು ಕಟ್ಟಡ ಇಪ್ಪತ್ತೆಂಟು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಹಾಗಾದ್ರೆ ಆ ಕಟ್ಟಡದ ಎತ್ತರವೇನು ಅಂತ. ಎರಡನೇ ಪ್ರಶ್ನೆ, ತೊಂಬತ್ತು ಸೆಂಟಿಮೀಟರ್ ಎತ್ತರವಿರುವ ಹುಡುಗಿಯೊಬ್ಬಳು one point two metre per second ಜಾವದಲ್ಲಿ ಒಂದು ದೀಪದ ಕಂಬವೊಂದರ ಬುಡದಿಂದ ಹೊರ ನಡೆಯುತ್ತಿದ್ದಾಳೆ. ದೀಪವು ನೆಲದಿಂದ ತ್ರೀ ಪಾಯಿಂಟ್ ಸಿಕ್ಸ್ ಮೀಟರ್ ಎತ್ತರದಲ್ಲಿದ್ದರೆ ನಾಲ್ಕು ಸೆಕೆಂಡ್ಗಳ ನಂತರ ಅವಳ ನೆರಳಿನ ಉದ್ದವೇನು ಅಂತ. ಮೂರನೇ ಪ್ರಶ್ನೆ, ಎ ಬಿ ವ್ಯಾಸವಾಗಿರುವ ವೃತ್ತ ವೃತ್ತದ ಕೇಂದ್ರ ಟೂ ಮೈನಸ್ ತ್ರೀ ಮತ್ತು ಬಿ you one four ಆದರೆ ಎ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ, ಎ ಬಿಂದುವಿನ ನಿರ್ದೇಶಾಂಕ ಆರು ಒಂದು, ಬಿ ಇದು ಎಂಟು ಎರಡು, ಸಿ ಇದು ಒಂಬತ್ತು ನಾಲ್ಕು ಮತ್ತು ಡಿ ಇದು ಪಿ ತ್ರೀ ಪಿ ತ್ರೀ ಬಿಂದುಗಳು ಸಮಾಂತರ ಚತುರ್ಭುಜದ ಅನುಕ್ರಮ ಸಂಘಗಳ ಶೃಂಗಗಳಾದರೆ ಪಿ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಐದನೇದು, ಒಂದು ಐದು ಎರಡು ಮೂರು ಮತ್ತು ಮೈನಸ್ ಎರಡು ಮೈನಸ್ ಹನ್ನೊಂದು ಎಂಬ ಬಿಂದುಗಳು ಸರಳ ರೇಖಾಗತವೇ ಎಂದು ನಿರ್ಣಯಿಸಿ ಅಂತ ಪ್ರಶ್ನೆ ಇದೆ. ಇನ್ನು ಶುಕ್ರವಾರ ಮೂರನೇ ವಾರದ ಶುಕ್ರವಾರದ ಪ್ರಶ್ನೆಗಳು.
ಮತ್ತೆ passing tan A equal to four by three ಆದರೆ ಕೋನ ಎಗೆ ಸಂಬಂಧಿಸಿದಂತೆ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿರಿ. Sine A equal to three by four ಆದರೆ ಕಾಸ್ ಎ ಮತ್ತು ಟ್ಯಾನ್ ಎ ಬೆಲೆಯನ್ನು ಲೆಕ್ಕಿಸಿ. Sine A minus B equal to one by two, cos A plus B equal to one by two ಮತ್ತು ಈ ಎಲ್ಲ ಕಂಡೀಷನ್ಗಳಾದರೆ ಎ ಮತ್ತು ಬಿ ಅನ್ನು ಕಂಡುಹಿಡಿಯಿರಿ. ನಾಲ್ಕನೇದು ಬಹಳ ಕಾಮನ್ ಆಗಿ ಕೇಳುವಂತ ಪ್ರಶ್ನೆ, ಹೆಚ್ಚು ಬಾರಿ ಕೇಳಿರುವಂತ ಪ್ರಶ್ನೆ, square root of one plus sine A divide by one minus sine A equal to secant A plus tan A ಎಂದು ಸಾಧಿಸಿ. ಇವೆರಡು ಪ್ರಮೇಯಗಳಿವೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತದೆ ಎಂದು ಸಾಧಿಸಿ. ವೃತ್ತದ ಮೇಲೆ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಇನ್ನು ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳು ಬಿಡಿಸ್ತಕ್ಕಂಥದ್ದು one plus tan square A divide by one plus cot square is equal to one minus tan A divide by one minus cot A whole square is equal to tan square ಎಂದು ಸಾಧಿಸಿ. ಇನ್ನು ಎರಡನೇ ಪ್ರಶ್ನೆ, ನದಿಗೆ ಕಟ್ಟಲಾದ ಸೇತುವೆಯ ಮೇಲಿನ ಒಂದು ಬಿಂದುವಿನಿಂದ ನದಿಯ ಎರಡೂ ಪಾರ್ಶ್ವದ ದಡಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿವೆ. ಸೇತುವೆಯು ದ ಸೇತುವೆಯು ದಡದ ಮೇಲಿನಿಂದ ಮೂರು ಮೀಟರ್ ಎತ್ತರದಲ್ಲಿದ್ದರೆ ನದಿಯ ಅಗಲವನ್ನು ಕಂಡುಹಿಡಿಯಿರಿ. ಇನ್ನು ಮೂರನೇ ಪ್ರಶ್ನೆ, three cos theta minus four sine theta is equal to two cos theta plus sine theta ಆದರೆ ಟ್ಯಾನ್ ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ನಾಲ್ಕನೇದು tan theta is equal to twenty four by seven ಆದರೆ ಸೈನ್ ಥೀಟಾ ಪ್ಲಸ್ ಕಾಸ್ ಥೀಟಾನ ಬೆಲೆ ಕಂಡುಹಿಡಿರಿ. ಐದನೇದೊಂದು ಬಹುಮಹಡಿ ಕಟ್ಟಡದ ಮೇಲಿನಿಂದ ಎಂಟು ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲ್ತುದಿ ಮತ್ತು ಪಾದಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿವೆ. ಹಾಗಾದರೆ ಬಹುಮಡಿ ಬಹುಮಹಡಿ ಕಟ್ಟಡದ ಎತ್ತರವನ್ನು ಮತ್ತು ಆ ಎರಡು ಕಟ್ಟಡಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇನ್ನು ಆರನೇ ಪ್ರಶ್ನೆ, ಅಪೂರ್ಣವಾಗಿರುವ ಒಂದು ನೇರ ಕಟ್ಟಡದ ತುದಿಯು ಅದೇ ನೆಲದಲ್ಲಿನ ಕಟ್ಟಡದ ಬುಡದಿಂದ ನೂರು ಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ನಲವತ್ತೈದು ಡಿಗ್ರಿ ನಲವತ್ತೈದು ಡಿಗ್ರಿ ಉನ್ನತ ಕೋನವನ್ನು ಉಂಟು ಮಾಡುತ್ತದೆ. ಆ ಬಿಂದುವಿನಿಂದ ಕಟ್ಟಡದ ಗರಿಷ್ಠ ಎತ್ತರದ ತುದಿಗೆ ಅರವತ್ತು ಡಿಗ್ರಿ ಉನ್ನತ ಕೋನವನ್ನು ಗರಿಷ್ಠ ಮಟ್ಟ ತಲುಪಲು ಇನ್ನು ಎಷ್ಟು ಎತ್ತರಕ್ಕೆ ಏರಿಸಬೇಕೆಂದು ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ. ಇನ್ನ ಮೂರನೇ ವಾರದ ಅಭ್ಯಾಸ ಶನಿವಾರದ ಪ್ರಶ್ನೆಗಳು ಪಾಸಿಂಗ್ ಇರ್ತಕ್ಕಂಥದ್ದು. ಒಂದು ತ್ರಿಜ್ಯಾಂತರ ವೃತ್ತದ ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಆರು ಸೆಂಟಿಮೀಟರ್ ಆದರೆ ತ್ರಿಜ್ಯಾಂತರ ಖಂಡದ ಕೋನವು ಅರವತ್ತು ಡಿಗ್ರಿ ಆದರೆ ಅದರ ವಿಸ್ತೀರ್ಣ ಕಂಡುಹಿಡಿಯಿರಿ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಏಳು ಸೆಂಟಿಮೀಟರ್ ಆದರೆ ಅದರ ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ಮೂರನೇದು ತ್ರಿಜ್ಯ ನಾಲ್ಕು ಸೆಂಟಿಮೀಟರ್ ಮತ್ತು ಕೋನವು ಇದು ಮೂವತ್ತು ಡಿಗ್ರಿ ಆಗಬೇಕು. ಮೂವತ್ತು ಡಿಗ್ರಿ ಇರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿರಿ. X minus two y equal to zero, three x plus four y equal to twenty. ಇದು ಒಂದೇ ಪ್ರಶ್ನೆಯನ್ನ ವರ್ಜಿಸುವ ವಿಧಾನ, ಆದೇಶ ವಿಧಾನ ಮತ್ತು ನಕ್ಷೆ ವಿಧಾನದಿಂದ ಬಿಡಿಸಿ ಅನ್ನುವಂಥದ್ದು. ಇನ್ನು ಸ್ಕೋರ್ ಮೋರ್ ಅಂತಕ್ಕಂಥದ್ದು ಹೆಚ್ಚು ಅಂಕಗಳನ್ನು ಔಟ್ ಆಫ್ ಔಟ್ ಮಾಡುವಂತ ವಿದ್ಯಾರ್ಥಿಗಳಿಗಾಗಿ ಅಂದ್ರೆ ಈ ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳು ಮೇಲಿನ ಪ್ರಶ್ನೆಗಳ ಜೊತೆಗೆ ಕೆಳಗಿನ ಪ್ರಶ್ನೆಗಳನ್ನು ಬಿಡಿಸಬೇಕು. ಪಾಸಿಂಗ್ ಇರುವಂತ ವಿದ್ಯಾರ್ಥಿಗಳು ಮೇಲಿನ ಪ್ರಶ್ನೆಗಳನ್ನು ಮಾತ್ರ ದಿನಾಲು ಬಿಡಿಸ್ತಕ್ಕಂಥದ್ದು. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಶಂಕುವಿನ ಓರೆ ಎತ್ತರ ಎಂಟು ಸೆಂಟಿಮೀಟರ್ ಇದೆ. ಅದರ ಅರ್ಧ ಶೃಂಗ ಕೋನ ಅಂದ್ರೆ ಇಲ್ಲಿ ಕೋನವನ್ನು ತೋರಿಸಿದ್ದಾರೆ ಅರವತ್ತು ಡಿಗ್ರಿ ಆದಾಗ ಶಂಕುವಿನ ಪಾದದ ವ್ಯಾಸವನ್ನು ಅಂದ್ರೆ ಇದರ ಪಾದದ ವ್ಯಾಸವನ್ನ ಕಂಡುಹಿಡಿಬೇಕು. ಎರಡನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿ ಐದನೇ ಮತ್ತು ಒಂಬತ್ತನೇ ಪದಗಳ ಮೊತ್ತ ನಲವತ್ತು ಹಾಗೂ ಎಂಟನೇ ಮತ್ತು ನಲ್ ಹದಿನಾಲ್ಕನೇ ಪದಗಳ ಮೊತ್ತ ಅರವತ್ತು ಆಗಿದೆ. ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಎಂಟು ಪದಗಳ ಮೊತ್ತ ನೂರ ಮೂವತ್ತಾರು ಮತ್ತು ಮೊದಲ ಹದಿನೈದು ಪದಗಳವರೆಗಿನ ಮೊತ್ತ ನಾಲ್ಕುನೂರ ಅರವತ್ತೈದು ಆದರೆ ಶ್ರೇಣಿಯ ಮೊದಲ ಇಪ್ಪತ್ತೈದು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ. ಇನ್ನು ನಾಲ್ಕನೇ ಪ್ರಶ್ನೆ, sine theta minus two sine cube theta divide by two cos cube theta minus cos theta is equal to tan theta ಎಂದು ಸಾಧಿಸಿ. ಇನ್ನು ಕೊನೆಯ ಪ್ರಶ್ನೆ, ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ಒಂದು ಜಾವು ಕೇಂದ್ರದಲ್ಲಿ ನೂರ ಇಪ್ಪತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನ ರವಿವಾರದಿಂದ ಸೋಮವಾರದಿಂದ ಶನಿವಾರದವರೆಗೆ ಬಿಡಿಸಿರುವ ಸಮಸ್ಯೆಗಳನ್ನು ಮತ್ತೊಮ್ಮೆ ರವಿವಾರ ಪುನರ್ಮನನ ಮಾಡಿಕೊಳ್ಳುವುದು. ಈ ಒಂದು ದಿನದಲ್ಲಿ ತಾವೆಲ್ಲ ಬಿಡಿಸಿರ್ತಕ್ಕಂಥ ಮೇಲ್ಗಡೆ ಪ್ರಶ್ನೆಗಳನ್ನ ಮತ್ತೊಮ್ಮೆ ಯಾವುದು ತಮಗೆ ಕಷ್ಟ ಎನಿಸುತ್ತೋ ಅಂತ ಪ್ರಶ್ನೆಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ಬಿಡಿಸಿ ಅವುಗಳನ್ನ ಪ್ರಾಕ್ಟೀಸ್ ಅನ್ನ ಮಾಡಿಕೊಳ್ಳಲಿಕ್ಕೆ ಇಲ್ಲಿ ಒಂದು ದಿನವನ್ನ ಅವಕಾಶವನ್ನ ಕೊಡಲಾಗಿದೆ. ಆತ್ಮೀಯರೇ, ಈ ರೀತಿಯಾಗಿ ಇದು ಒಟ್ಟು ಹದಿಮೂರು ವಾರಗಳು ಅಂದಾಜು, ಅಂದ್ರೆ ನಮಗೆ ನೈಂಟಿ ಡೇಸ್ ಅಂತ ತೆಗೆದುಕೊಂಡಿದ್ದೇನೆ. ಹಾಗಾಗಿ ಹದಿಮೂರು ವಾರಗಳವರೆಗೆ ಈ ರೀತಿಯಾಗಿರ್ತಕ್ಕಂಥ ನಿರಂತರವಾಗಿ ನಾನು ಈ ರೀತಿಯಾದಂತಹ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.